ಶಶಿ ರೋಲಿಂಗ್.
ಸ್ವಾಮೀಜಿ, ತಾವು ಮಾತಾಡುವಾಗ ಹೇಳಿದ್ರಿ, ಅವರು ತಮ್ಮ ಆಶ್ರಮಕ್ಕೂ ಬಂದಿದ್ರು, ಎಲ್ಲ ಕಾರ್ಯಗಳನ್ನು ನೋಡಿದ್ದಾರೆ, ತುಂಬಾ ಚೆನ್ನಾಗಿದ್ರು ನಿಮ್ ಜೊತೆ. ಆದ್ರೆ ಏಕಾಏಕಿ ಈ ರೀತಿ ಮಾತನಾಡೋಕೆ ಯಾ ಯಾಕೆ ಈ ವೈರುಧ್ಯ ಉಂಟಾಯ್ತು?
ಮೊದಲನೇದು, ಬಸವ ಸಂಸ್ಕೃತಿ ಅಭಿಯಾನ ಇಷ್ಟೊಂದು ಯಶಸ್ವಿ ಆಗುತ್ತೆ ಅಂತ ಬಹುಶಃ ಯಾರೂ ಭಾವಿಸ್ಕೊಂಡಿರ್ಲಿಕ್ಕಿಲ್ಲ. ಅದು ಜಿಲ್ಲೆಯಿಂದ ಜಿಲ್ಲೆಗೆ ಹೆಚ್ಚು ಜನರನ್ನು ಆಕರ್ಷಣೆ ಮಾಡ್ತಾ ಹೋಯಿತು. ವಿದ್ಯಾರ್ಥಿಗಳು ಕೇಳುವಂಥ ಪ್ರಶ್ನೆಗಳು, ಸಾರ್ವಜನಿಕರ ಕೇಳುವಂಥ ಪ್ರಶ್ನೆಗಳಿಗೆ ಸ್ವಾಮಿಗಳು ನೇರವಾಗಿ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದು. ಇದೇ ಆಗಿಬಿಟ್ರೆ ಪುರಾತನ ಪರಂಪರೆಗೆ ಎಲ್ಲಿ ಇವ್ರು ಧಕ್ಕೆ ತಂದು ಬಿಡ್ತಾರೋ ಅನ್ನುವಂಥ ಭಾವನೆ ಕೆಲವ್ರಿಗೆ ಬಂದಿರಬೇಕು. ವೈದಿಕ ಪರಂಪರೆಗೆ ಅಥವಾ ಸನಾತನ ಪರಂಪರೆ ಅಂತ ಹೇಳ್ತೇವಲ್ಲ, ಅದಕ್ಕೆ ಧಕ್ಕೆ ಬರುತ್ತೆ ಅನ್ನುವಂಥ ಭ್ರಮೆ ಅಥವಾ ಕಲ್ಪನೆ ಅವ್ರಿಗಿರ್ಬೇಕು. ಆದರೆ ನಾವು ಯಾವ ವೈದಿಕ ಸನಾತನ ಈ ಪರಂಪರೆ ಬಗ್ಗೆ ಅಲ್ಲಿ ಚರ್ಚೆನೆ ಮಾಡಕ್ಕೆ ಹೋಗಲಿಲ್ಲ. ನಾವೇನಿದ್ರು ಬಸವ ತತ್ವ ಏನಿದೆ, ಬಸವಣ್ಣವ್ರು ಏನು ತತ್ವ ಸಿದ್ಧಾಂತಗಳನ್ನು ನಮಗೆ ಕೊಟ್ಟಿದ್ದಾರೆ, ಲಿಂಗಾಯತ ಧರ್ಮ ಯಾವ ತತ್ವಗಳನ್ನು ಪ್ರತಿಪಾದನೆ ಮಾಡ್ತಾ ಇದೆ, ಇದನ್ನು ನಾವು ಹೇಳ್ತಾ ಬಂದಿದ್ದೀವಿ. ಆದರೂ ಕೂಡ ಅವರು ಇವರು ಧರ್ಮವನ್ನು ಒಡಿತಾರೆ ಅಂತ. ಧರ್ಮ ಒಡಿತಾರೆ ಅಂದ್ರೆ ಏನು ಅರ್ಥ? ಹಾಗಾದರೆ ಈಗ ಭಾರತದಲ್ಲಿ ಜೈನ ಧರ್ಮ ಇದೆ, ಕ್ರಿಶ್ಚಿಯನ್ ಧರ್ಮ ಇದೆ, ಸಿಖ್ ಧರ್ಮ ಇದೆ, ಇವರೆಲ್ಲರೂ ಕೂಡ ಈಗ ಸ್ವತಂತ್ರ ಧರ್ಮದ ಸ್ಥಾನಮಾನಗಳನ್ನು ಪಡ್ಕೊಂಡಿದ್ದಾರೆ. ಹಾಗಾದ್ರೆ ಅವ್ರು ಧರ್ಮ ಒಡೆದಿದ್ದಾರೆ. ಅದೇ ಹಿನ್ನೆಲೆಯಲ್ಲಿ ನಾವು ಕೂಡ ಲಿಂಗಾಯತರು ಸ್ವತಂತ್ರರು, ಸ್ವತಂತ್ರ ಧರ್ಮದ ಸ್ಥಾನಮಾನ ನಮಗಿದೆ, ಅದನ್ನು ಸರ್ಕಾರ ಕೊಡಬೇಕು ಅಂತ ಕೇಳಿದರೆ ಇದು ಧರ್ಮ ಒಡೆಯೋ ಕಾರ್ಯನ? ಈ ರೀತಿ ಧರ್ಮ ಒಡೆಯೋ ಕಾರ್ಯ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿಯೇ ಅವರು ಟೀಕೆ ಮಾಡಿರೋ ಸಾಧ್ಯತೆಗಳು ಹೆಚ್ಚಿದೆ.
ಈಗ ಅವರು ಲಿಂಗಾಯತ ಸ್ವಾಮೀಜಿಗಳು, ಲಿಂಗಾಯತರನ್ನೇ ಒಡೆದು ಆಳುವ ನೀತಿಯನ್ನ ಕಾಣದ ಕೈಗಳು ಮಾಡ್ತಾ ಇದ್ದಾವ ಅಂತ
ಹೌದು, ಖಂಡಿತ ಮಾಡೋ ಹಾಗೆ ಕಾಣ್ತಾ ಇದೆ.
ಈಗ ತಮ್ಮ ಮುಂದಿನ ನಡೆ ಸ್ವಾಮೀಜಿಯವರು ಈಗ ಅವರು ಇದನ್ನ ಒಪ್ಕೊಳ್ತಾರ? ಈ ಒಪ್ಕೊಳ್ಳೋರಾಗಿದ್ರೆ ಈ ರೀತಿ ಮಾತನಾಡ್ತಾ ಇರಲಿಲ್ಲ. ತಾವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅವರಿಂದ?
ನಾವು ಈಗ ಹೇಳುವಂಥ ಎಲ್ಲ ಮಾತುಗಳನ್ನು ಹೇಳಿ ಆಗಿದೆ. ಅವರು ಇದೇ ರೀತಿ ಮುಂದುವರಿತಾರೆ, ಇದೇ ಭಾಷೆಯನ್ನು ಮುಂದುವರಿಸ್ತಾರೆ ಅಂತಂದರೆ ಅದಕ್ಕೆ ನಾವು ಏನೂ ಮಾಡಲ್ಲ. ಆದರೆ ಶಿಷ್ಯರು, ಭಕ್ತರು, ಸಾರ್ವಜನಿಕರು ಏನಾರ ಅನಾಹುತ ಮಾಡ್ಯಾರಲ್ಲ ಅನ್ನುವಂಥ ಆತಂಕ ನಮ್ಮನ್ನು ಕಾಡ್ತಾ ಇದೆ.
ಅವರ ಒಳಿತಿಗಾಗೆ ತಾವು ಮನವಿ ಮಾಡ್ಕೊಳ್ತಾ ಇದ್ದೀರಾ.
ಹೌದು ಹೌದು ಹೌದು, ನಿಜ.
ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ನೀವು ನಮ್ಮ ನಮ್ಮ ವಾಹಿನಿಯಲ್ಲಿ ಮಾತನಾಡಿದ್ದೀರಾ ಸ್ವಾಮೀಜಿ, ಧನ್ಯವಾದಗಳು.
ಹೌದು, ಶುಭಾಶಯ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.